ಪಾಕಿಸ್ತಾನದ ವಿರೋಧಿ ಭಿತ್ತಿಚಿತ್ರ ರಸ್ತೆಗೆ ಅಂಟಿಸಿ ಸರ್ಕಾರಿ ನೌಕರನ ಆಕ್ರೋಶ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ಪಟ್ಟಣದಲ್ಲಿ ಪ್ರಮುಖ ಬೀದಿಯಲ್ಲಿ ನಡೆದ ಈ ಘಟನೆ. ಅಂಕೋಲಾ ಸರ್ವೆ ಇಲಾಖೆಯ ರಾಘವ್ ಮಂಜುನಾಥ್ ನಾಯಕ್ ಭಿತ್ತಿಚಿತ್ರ ಅಂಟಿಸಿದ ವ್ಯಕ್ತಿಯಾಗಿದ್ದಾನೆ. ಪಾಕಿಸ್ತಾನ ಬಾವುಟ ಹಾಗೂ ಮಿಟ್ಟಿ ಮೇ ಮಿಲಾಯೆಂಗೆ ತುಮೇ, ಫಕ್ you Pakistan ಎಂಬ ಭಿತ್ತಿಚಿತ್ರ ಅಂಟಿಸಿದ ಮಂಜುನಾಥ್ಗೆ ಠಾಣೆಗೆ ಕರೆಸಿ ರಾಘವನನ್ನು ವಿಚಾರಣೆ ಮಾಡಿಸಿದ ಅಂಕೋಲಾ ಪೊಲೀಸರು. ಈ ವೇಳೆ ತಾನೇ ರಸ್ತೆಯಲ್ಲಿ ಅಂಟಿಸಿರುವುದಾಗಿ ಒಪ್ಪಿಕೊಂಡ ವ್ಯಕ್ತಿಯಾಗಿದ್ದಾನೆ. ನಾನು ಸರ್ಕಾರಿ ನೌಕರನಾದನು, ನಾನೊಬ್ಬ ಭಾರತೀಯ, ದೇಶ ವಿರೋಧಿ ಕ್ರೂರತೆಗೆ ನಾನು ಕಣ್ಣು ಮುಚ್ಚಲಾರೆ ಎಂದು ಪತ್ರ ಬರೆದುಕೊಟ್ಟ ವ್ಯಕ್ತಿಯಾಗಿದ್ದಾನೆ. ಅಂಕೋಲಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಈ ಪ್ರಕರಣ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.